ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಸ್ವಲ್ಪ ಥ್ರೆಡ್ಗಳೇನಿದೆ, ನಾವು ಆರಿ ವರ್ಕ್ ಮಾಡುವಾಗ ಅಥವಾ ಸೀರೆ ಕುಚ್ಚು ಕಟ್ಟುವಾಗ ಎರಡಕ್ಕೂ ನಮಗೆ ಸಿಲ್ಕ್ ಥ್ರೆಡ್ ಬೇಕು. ಈ ಸಿಲ್ಕ್ ಥ್ರೆಡ್ಗಳ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಇದನ್ನು ಯಾವ ರೀತಿ ಸ್ಟೋರ್ ಮಾಡಬೇಕು ಮತ್ತು ಯಾವ ರೀತಿ ಇದ್ರ ಬಗ್ಗೆ ಎಲ್ಲ ಏನೆಲ್ಲ ಟಿಪ್ಸ್ಗಳನ್ನು ಕೊಡ್ಬೋದು, ಅದನ್ನು ನನಗೇನೆಲ್ಲ ತಿಳಿದಿದೆಯಲ್ಲ ಅದಷ್ಟನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಈ ವಿಡಿಯೋ ಮಿಸ್ ಮಾಡ್ದಂತೆ, ಎಲ್ಲೂ ಸ್ಕಿಪ್ ಮಾಡ್ದಂತೆ ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಇನ್ನೂ ಹೊಸದಾಗಿ ಯಾರನ್ನೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈಗ ಈ ವಿಡಿಯೋ ಬಗ್ಗೆ, ಈ ಟಾಪಿಕ್ ಬಗ್ಗೆ ನೋಡೋಣ ಬನ್ನಿ. ಇಲ್ಲಿ ನೋಡ್ತಾ ಇದ್ದೀರಾ, ಜರಿ ಥ್ರೆಡ್ಗಳಲ್ಲಿ 3-4 ಥರ ಇದೆ. ಇಲ್ಲಿ ನೋಡಿ, ಇದು A1 ಜರಿ ಥ್ರೆಡ್ ಅಂತ. ಇದಕ್ಕೂ ಇದಕ್ಕೂ ಶೇಡಲ್ಲಿ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ. ಇದು ಫುಲ್ಲು ಗೋಲ್ಡ್ ರಾಂಗ್ ಆಗಿದೆ, ಡಾರ್ಕ್ ಆಗಿದೆ. ಇದು ಲೈಟ್ ಗೋಲ್ಡ್ ಕಲರ್ ಇದೆ. ಇದು ಆಲ್ಮೋಸ್ಟ್ ತೀರ್ಥ ಬಂದಿದೆ, ಅದಕ್ಕೋಸ್ಕರ ಇದನ್ನು ತಂದಿದ್ದೀನಿ. ಇದು ಈ ಕಲರ್ಗಿಂತ ಈ ಕಲರ್ ತುಂಬಾ ಚೆನ್ನಾಗಿತ್ತು, ಅದಕ್ಕೋಸ್ಕರ ಈ ಕಲರನ್ನು ತಂದಿದ್ದೀನಿ. ಇದರಲ್ಲಿ ಸುಮಾರು ಶೇಡ್ಗಳು ಸಿಗತ್ತೆ ನಿಮಗೆ. ತುಂಬಾ ಶೈನಿಂಗ್ ನೋಡಿ ಯಾವ ರೀತಿ ಶೈನಿಂಗ್ ಇದೆ ಅಂತ. ಇದೇ ಕಾಸ್ಟಲ್ಲಿ ಏನು ಹೆಚ್ಚು ಕಡಿಮೆ ಇರಲ್ಲ, ಎರಡು ಒಂದೇ ರೇಟಲ್ಲೇ ಸಿಗುತ್ತೆ. ಅದರಲ್ಲೇನು ಡಿಫ್ರೆನ್ಸ್ ಏನಿರಲ್ಲ. ನೀವು ಯಾವ ಕಲರ್ ಬೇಕು, ಯಾವ ಶೇಡ್ ಬೇಕು ನಿಮಗೆ ಅನ್ನೋದ್ರ ಮೇಲೆ ನಿಮಗೆ ಇದು ಸಿಗುತ್ತೆ, ನೋಡಿ ತಗೋಬೋದು. ಇದು ಜರಿ ಥ್ರೆಡ್ ಆಯಿತು. ಇಲ್ಲಿ ನೋಡಿ, ನಿನ್ನೆ ನಾನು ಒಂದು ಬೀಡ್ಸ್ ವರ್ಕನ್ನು ಹಾಕಿದ್ದೆ, ಬೀಡ್ಸ್ ವರ್ಕ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ನೀವು ಯಾವ ಥ್ರೆಡ್ಡಲ್ಲಿ ಯೂಸ್ ಮಾಡಿದ್ದೀರಾ ಇದನ್ನು ಅಂತ. ಈ ಥ್ರೆಡ್ಗೆ ಇವತ್ತು 30 ರೂಪಾಯಿ ಆಗುತ್ತಷ್ಟೇ. ಈ ಥ್ರೆಡ್ಡಲ್ಲಿ ಯಾಕೆ ನಾನು ತೋರಿಸ್ಕೊಟ್ಟಿದ್ದೀನಿ ಅಂತಂದರೆ, ಕಾಟನ್ ಥ್ರೆಡ್ಡಲ್ಲಿ ಯೂಸ್ ಮಾಡುವಂಥದ್ದು. ಆದರೆ ನೀವು ಹೊಸ್ದಾಗಿ ಟ್ರೈ ಮಾಡ್ತಾ ಇರೋರಾದರೆ ಕಾಟನ್ ಥ್ರೆಡ್ ನಿಮಗೆ ಹ್ಯಾಂಡಲ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸ್ವಲ್ಪ ಏನು ಹೇಳ್ತೀವಿ, ನಾವು ಬ್ಲೌಸ್ ವರ್ಕ್ ಮಾಡ್ತಾ ಇರ್ತೀವಿ ಪೀಸ್ ಬಟ್ಟೆ, ಅದ್ರ ಥ್ರೆಡ್ ಏನಾರ ಸೂಜಿಗೆ ಸಿಕ್ಕಾಕೊಂಡ್ರೆ ಅದು ಈ ಥ್ರೆಡ್ ಜೊತೆಗೆ ಸೇರಿ ಕಿತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಜರಿ ಥ್ರೆಡ್ ಸ್ವಲ್ಪ ತಿಕ್ನೆಸ್ ಇರುತ್ತೆ, ಗಟ್ಟಿ ಇರುತ್ತೆ. ಇಲ್ಲಿ ನೋಡ್ಬೋದು, ಇದನ್ನು ನಾನು ತೋರಿಸ್ತಾ ಇರುವಂಥದ್ದು. ಮತ್ತು ಆಲ್ಮೋಸ್ಟ್ ನಾನು ಸುಮಾರು ವರ್ಕ್ ಒಳಗೆಲ್ಲ ಉಪಯೋಗಿಸ್ತೀನಿ, ಯಾಕೆಂದರೆ ಗಟ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ. ಮತ್ತು ಬೇರೆ ನಮಗೆ ಸಿಲ್ವರ್ ಕಲರಲ್ಲಿ ಏನಾದರೂ ಬ್ಲೌಸ್ ಪೀಸ್ ಇತ್ತು ಅಂದರೆ ಇದನ್ನು ನಾವು ಚೈನ್ ಸ್ಟಿಚ್ ಹಾಕೋದಕ್ಕೂ ಯೂಸ್ ಮಾಡ್ಕೋಬೋದು. ಸೇಮ್ ನಾವು ಗೋಲ್ಡ್ ಥ್ರೆಡ್ಡನ್ನು ಏನಕ್ಕೆ ಯೂಸ್ ಮಾಡ್ತೀವಲ್ಲ ಆ ಜಾಗದಲ್ಲೆಲ್ಲ ಕಲರ್ ಕಾಂಬಿನೇಷನ್ನ ನೋಡ್ಕೊಂಡು ಇದನ್ನು ಟ್ರೈ ಮಾಡ್ಬೋದು. ಮತ್ತು ಇಲ್ಲಿ ನೋಡಿ, ಇದು ನೋಡ್ತಾ ಇದ್ದೀರಲ್ಲ, ಇದಕ್ಕೂ ಇದಕ್ಕೂ ತುಂಬಾ ತಿಕ್ನೆಸ್ ಇದೆ. ಇದನ್ನು ನಾವು ನಿಮಗೆ ಟ್ರೈನಿಂಗಲ್ಲಿ ಹೇಳ್ತೀವಿ, ಈ ಥರದ ಜರಿ ಥ್ರೆಡನ್ನು ತಗೊಳ್ಳಿ, ಇದು ತುಂಬಾ ಸಣ್ಣದಾಗಿರುತ್ತೆ ನೋಡಿ. ಇದಕ್ಕೂ ಇದಕ್ಕೂ ಇರುವಂಥ ಡಿಫ್ರೆನ್ಸನ್ನು ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ತುಂಬಾ ಗಟ್ಟಿ ಇದೆ. ಇಲ್ಲಿ ನೋಡಿ, ಈಗ ನಾವು ಇದರಲ್ಲಿ ನಿಮಗೆ ಹೇಳ್ತೀವಲ್ಲ ಜರಿ ಥ್ರೆಡ್ಡನ್ನು ತಗೊಳ್ಳಿ ಅಂತ, ಇದು ಕುಚ್ಚಿಗೆ ಕಟ್ಟುವಂಥ ಜರಿ ಥ್ರೆಡ್ಡು. ಇದು ತುಂಬಾ ಗಟ್ಟಿ ಇರುತ್ತೆ. ಇದೇನಿದೆ ನೋಡಿ, ಈಗ ನಾವು ಕಲ್ತಾದ್ಮೇಲೆ ವರ್ಕ್ ಮಾಡೋದಕ್ಕೆ ತಗೊಳ್ಳುವಂಥ ಸಿಲ್ಕ್ ಥ್ರೆಡ್ಡು. ಇದೆಷ್ಟು ತಿನ್ನಿದೆ, ಚಿಕ್ಕದಾಗಿದೆ, ನೀವೇ ಅಬ್ಸರ್ವ್ ಮಾಡ್ಬೋದು, ಕಾಣ್ತಿದೆಯಲ್ಲ. ಇದಕ್ಕೋಸ್ಕರ ಇದರಲ್ಲಿ ಮಾಡಿದ್ರೆ ಸೇಮ್ ಸಿಲ್ಕ್ ಥ್ರೆಡ್ ಥರನೇ ಇರುತ್ತೆ ಇದು. ಅದಕ್ಕೋಸ್ಕರ ಇದರಲ್ಲಿ ನೀವು ಟ್ರೈನಿಂಗ್ ತಗೊಂಡ್ರೆ ಹಿಂಸೆ ಆಗುತ್ತೆ. ಕಲಿಯವರೆಗೂ ನೀವು ಇದೇ ಮಾಮೂಲಿ ನಾವು ಕುಚ್ಚು ಕಟ್ಟೋದಕ್ಕೆ ಯೂಸ್ ಮಾಡ್ತೀವಿ ನೋಡಿ ಜರಿ ಥ್ರೆಡ್ಡು ಗೋಲ್ಡ್ ಕಲರ್, ಅದನ್ನು ತಗೊಂಡ್ರೆ ತುಂಬಾ ಗಟ್ಟಿ ಇರುತ್ತೆ. ಇದನ್ನೇ ಯೂಸ್ ಮಾಡಿ ಅಂತ ಹೇಳ್ತೀನಿ. ಇದಿಷ್ಟು ಜರಿ ಥ್ರೆಡ್ದಾಯಿತು. ಮತ್ತು ನೀವು ಯಾವ ಬ್ರ್ಯಾಂಡ್ ಚೆನ್ನಾಗಿರುತ್ತೆ ಅಂತ ಕೇಳಿದ್ದೀರಾ ನೋಡಿ, ಇದು ಸಿಲ್ಕ್ ಥ್ರೆಡ್ಡೇ, ಇದು ಸಿಲ್ಕ್ ಥ್ರೆಡ್ಡೇ. ಮತ್ತು ಇದರಲ್ಲಿ ಇದೇ ಒಂಥರ ಶೈನಿಂಗ್ ಬರುತ್ತೆ, ಇದೇ ಒಂಥರ ಶೈನಿಂಗ್ ಬರುತ್ತೆ. ನಿಮಗೆ ಯಾವುದು ಕಂಫರ್ಟಬಲ್ ಇರುತ್ತೆ. ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್, ಇದಕ್ಕೆ 30 ರುಪೀಸ್ ಆಗುತ್ತೆ, ಇದಕ್ಕೆ 20 ರುಪೀಸ್ ಆಗುತ್ತೆ ಅಷ್ಟೇ. 10 ರುಪೀಸ್ ಡಿಫ್ರೆನ್ಸ್ ಇರುತ್ತೆ. ಅದು ಚೆನ್ನಾಗಿರುತ್ತೆ, ಶೈನಿಂಗ್ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ತಂದಿದ್ದೀನಿ. ಇದರಲ್ಲೂ ಯಾವ ಶೇಡ್ ಬೇಕಾದರೂ ನಿಮಗೆ ಸಿಗುತ್ತೆ. ಮತ್ತು ಇದೇನಿದೆಯಲ್ಲ ನೋಡಿ, ಸ್ಟಾರ್ ಮ್ಯಾಕ್ಸ್ ಅಂತಿದೆ. ಒಂದೇ ಇಂಥದ್ದೇ ಚೆನ್ನಾಗಿದೆ ಅಂತ ಹೇಳುವಂಥದ್ದಿಲ್ಲ. ಮತ್ತು ನಾವು ಶಾಪಲ್ಲಿ ಕೊಂಡ್ಕೊಳ್ಳುವಾಗ ಅವರು ಒಂದೇ ಬ್ರ್ಯಾಂಡದ್ದು ತಂದಿಟ್ಟಿರಲ್ಲ. ಸುಮಾರು ಬ್ರ್ಯಾಂಡ್, ರಾಜು ಅಂತಿದೆ, ಸುಮಾರು ಬ್ರ್ಯಾಂಡೆಲ್ಲ ಇರುತ್ತೆ. ಮತ್ತು ಇದರಲ್ಲಿ ಒಂದೊಂದು ನಂಬರ್ ಕೊಟ್ಟಿರ್ತಾರೆ, ಇದು ಏನಕ್ಕೆ ಅಂತ ನೀವು ನೋಡಿ. ನೋಡಿ ಇದರಲ್ಲಿ ನಂಬರ್ ಕೊಟ್ಟಿದ್ದಾರೆ ನೋಡಿ, 32LL ಅಂತಿದೆ. ಇದನ್ನು ಏನಕ್ಕೆ ಅಂತಂದರೆ, ಈಗ ನಮಗೆ ಈ ದಾರ ತೀರೋಯ್ತು, ಪುನಃ ನಮ್ಗೆ ಇದೇ ಶೇಡ್ ಬೇಕು, ಬೇರೆ ಕಂಪ್ನಿದು ಈ ಕಂಪ್ನಿದು ದಾರ ಸಿಗತ್ತೆ, ಆದರೆ ಇದೇ ದಾರ ಸಿಗಲ್ಲ. ಯಾಕೆಂದರೆ ಕಲರಲ್ಲಿ ಸ್ವಲ್ಪ ಏರುಪೇರು ಬರುವಂಥದ್ದು. ಕಂಫರ್ಟಬಲಾಗಿ ಮ್ಯಾಚಿಂಗೇ ಸಿಗಬೇಕು ಅಂತಂದಾಗ ಸುಮಾರು ಅಂಗಡಿ ಹುಡುಕಿದ್ರೂ ಒಂದು ದಾರ ಸಿಗಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ. ನಿಮಗೂ ಅದರ ಅನುಭವ ಆಗಿರ್ಬೋದು, ನನಗಾಗಿದೆ. ಅದಕ್ಕೋಸ್ಕರ ಇದನ್ನು ತೆಗಿತೀರಿ ನೋಡಿ, ಇದನ್ನು ಕವರ್ನ ಬಿಸಾಡಬಾರ್ದು ನೋಡಿ, ಇದನ್ನು ಬಿಸಾಡಬಾರ್ದು. ಯಾಕೆ ಅಂತಂದರೆ ಈಗ ಇದು ಅರ್ಧ ಇದು ಫುಲ್ಲು ನಾವು ವರ್ಕ್ ಮಾಡಿಬಿಟ್ವಿ, ಇನ್ನೂ ಇದ್ರ ಕೆಲಸ ಇದೆ, ನಮಗೆ ಈ ದಾರ ಬೇಕು, ಆದರೆ ಅಂಗಡಿಗಳಲ್ಲಿ ಸಿಗ್ತಾ ಇಲ್ಲ. ಆಗ ಏನು ಮಾಡಬೇಕಂದಾಗ ಇಲ್ಲಿ ನೋಡಿ, ಇದ್ರ ನಂಬರ್ ಇದೆಯಲ್ಲ, ಇದನ್ನು ಅಂಗಡಿ ಕೊಟ್ಟರೆ ಅವರು ಇದೇ ನಂಬರ್ದು ತರಿಸ್ಕೊಡ್ತಾರೆ. ಅದಕ್ಕೋಸ್ಕರ ಇದನ್ನು ಮಿಸ್ ಮಾಡೋ ಬದಲು ಎಲ್ಲರೂ ಬೇರೆ ಕಡೆ ಇಡ್ಬೋದು, ಅದು ಇಟ್ಟು ನಾವು ಮರ್ತುಬಿಟ್ಟಿರ್ತೀವಿ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಬಿಚ್ಚಿದ ತಕ್ಷಣವೇ, ಇದೇನು ಹೆಚ್ಚಿಗೆ ಏನು ಕೆಲಸ ಇಲ್ಲ ನೋಡಿ, ಹಿಂಗೆ ಹಾಕಿ ಇಟ್ಟುಬಿಟ್ರೆ ನಮಗೆ ಅಲ್ಲಿರುತ್ತೆ. ಇದು ಪರ್ಟಿಕ್ಯುಲರಿ ನಿಮ್ಗೆ ಬೇಕಾಗಿರುವಂಥ ಟಿಪ್ಸ್ ಅಂತಲೇ ಹೇಳ್ಬೋದು. ಈ ಥರ ಹಾಕಿ ಇಟ್ಬಿಟ್ರೆ ನೀವು ಅಲ್ಲಿರುತ್ತೆ. ನಿಮಗೆ ಇದು ತೀರೋಯ್ತಾ, ಫುಲ್ಲು ನಮಗೆ ಬೇಡ ಅಂದರೆ ಬೇಡ, ಬೇಕಾದ ಪಕ್ಷದಲ್ಲಿ ತುಂಬಾ ಪರದಾಡಬೇಕಾಗತ್ತೆ. ಅದಕ್ಕೋಸ್ಕರ ಅಂಥ ಅವಶ್ಯಕತೆ ಏನು ಬೇಡ, ಪರದಾಡುವಂಥ ಅವಶ್ಯಕತೆ ಇಟ್ಕೊಳ್ಳೇಬೇಡಿ. ಈಗ ಇದ್ರ ನಂಬರ್ ಇದೆಯಲ್ಲ, ಇದನ್ನು ಇದ್ರೊಳಗೆ ಇಟ್ಟು ತೆಗೆದುಬಿಟ್ಟು ನಾವು ಕೊಟ್ಟರೆ ಸೇಮ್ ಶೇಡು ಸೇಮ್ ಕಲರು ನಿಮಗೆ ಸಿಗತ್ತೆ. ಅದಕ್ಕೋಸ್ಕರನೇ ಇದನ್ನು ಆಚೆ ಎಸಿಬಾರ್ದು. ಇದು ಏನು ಲೇಬಲ್ ಇದೆಯಲ್ಲ ಕವರು, ಅದನ್ನು ಎಸಿಬೇಡಿ ಪ್ರತಿಯೊಂದನ್ನು. ಈಗ ನೋಡಿ, ಸುಮಾರು ಕಂಪ್ನಿದಿರುತ್ತೆ ಫ್ರೆಂಡ್ಸ್. ನೋಡಿ, ರಾಜ್ ಅಂತ ಇದೆ. ಆಲ್ಮೋಸ್ಟ್ ಇಲ್ಲಿ ಇರುವಂಥದ್ದೆಲ್ಲ ಸ್ಟಾರ್ ಮ್ಯಾಕ್ಸ್ ಅಂತ ಅನ್ನುವಂಥದ್ದೇ ಇದೆ. ಸುಮಾರು ಶೇಡ್ಗಳು ಸುಮಾರು ಬ್ರ್ಯಾಂಡ್ಗಳಲ್ಲಿ ಸಿಗತ್ತೆ, ಎಲ್ಲ ಚೆನ್ನಾಗೇ ಇರುತ್ತೆ, ಏನು ತೊಂದರೆ ಇಲ್ಲ. ನೀವು ಈ ರೀತಿ ಮಾಡೋದನ್ನು ಮಾತ್ರ ಮರಿಬಾರ್ದು. ಜೊತೆಗೆ ಇಲ್ಲಿ ನೋಡಿ, ಈಗ ಅರ್ಧ ಮುಗ್ದೋಗಿರುತ್ತೆ, ನಮಗೆ ಇದು ನೆಕ್ಸ್ಟ್ ಬೇಕಾಗತ್ತೆ. ಅಲ್ಲಿವರೆಗೆ ಏನು ಮಾಡೋದು ಅಂತಂದರೆ ಈ ರೀತಿ ಸುತ್ತಬಿಟ್ಟು ನಾನು ಇಡುವಂಥದ್ದು ಈ ರೀತಿ ನೋಡಿ, ಈ ರೀತಿ ನಾವು ಹೂ ಕಟ್ತೀವಿ ನೋಡಿ, ಈ ರೀತಿ ಹಾಕ್ಬಿಟ್ಟು ನೋಡಿ, ಈ ರೀತಿ ನೀಟಾಗಿ ಒಂದೆರಡು ಸತ ಈ ರೀತಿ ಇಟ್ಬಿಟ್ರೆ ಅದು ಬಿಚ್ಕೊಳ್ಳಲ್ಲ. ನಾವು ತೆಗಿವಾಗ ನೀಟಾಗಿ ನೋಡಿ ಈ ರೀತಿ ಹಾಕಿಟ್ಬಿಟ್ರೆ ಅದು ಯಾವುದೇ ಕಾರಣಕ್ಕೂ ಬಿಚ್ಚಾಗಲ್ಲ. ನಾವು ನೀಟಾಗಿ ಸ್ಟೋರ್ ಮಾಡಿ, ಈ ರೀತಿ ಬಾಕ್ಸ್ ಇರುತ್ತೆ ನೋಡಿ, ಬಾಕ್ಸ್ ಕೊಟ್ಟಿರ್ತಾರೆ ಅವರೇ, ಈ ರೀತಿ ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೋಬೋದು. ಇಲ್ವಾ ಈ ರೀತಿ ಬಾಕ್ಸ್ ಇಲ್ಲ ಅಂದರೆ ಇದೇ ರೀತಿ ಪ್ಲಾಸ್ಟಿಕ್ ನಮಗೆ ಈ ಬಳೆ ಬಾಕ್ಸ್ಗಳಿಗೆಲ್ಲ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಬಾಕ್ಸ್ಗಳನ್ನ ಇಟ್ಕೊಂಡಿರ್ತೀರ ನೋಡಿ, ಅಲ್ಲಿಗೆ ನೀಟಾಗಿ ಈ ರೀತಿ ಸ್ಟೋರ್ ಮಾಡ್ಕೊಂಡ್ರೆ ಆರಾಮಾಗಿ ಯಾವುದೇ ರೀತಿ ಅದು ಸುತ್ಕೊಳ್ದೇ ಇರೋ ರೀತಿಯಲ್ಲಿ ನೀವು ನೀಟಾಗಿ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು ಅಂತ ಹೇಳ್ತಾ ಇದು ಇಷ್ಟ ಆಗಿದೆ. ಮತ್ತು ಇನ್ನೊಂದು ಈ ರೀತಿ ನೋಡಿ, ಇದನ್ನು ವರ್ಕ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಇದು ಕಾಟನ್ ಥ್ರೆಡ್. ಇಲ್ಲಿ ನೋಡಿ, ಸುಮಾರು ಇದರಲ್ಲೆಲ್ಲ ನಾವು ಹ್ಯಾಂಡ್ ವರ್ಕ್ ಮಾಡುವಾಗೆಲ್ಲ ಈ ಕಾಟನ್ ಥ್ರೆಡ್ಡನ್ನೇ ಯೂಸ್ ಮಾಡ್ತೀವಿ. ಇದರಲ್ಲೂ ಅಷ್ಟೇ ಅದನ್ನ ಸುಮಾರು ರೀತಿಯಲ್ಲಿ ಇದಕ್ಕೆ ಸಿಗುತ್ತೆ ಬ್ರ್ಯಾಂಡ್ಗಳು. ಇದನ್ನು ನಾವೇನು ಮಾಡ್ಬೇಕು, ಇದು ಡೋಲಿ ಅಂತಿದೆ, ಇದನ್ನು ಅಷ್ಟೇ ಈ ಲೇಬಲ್ ಏನಿದೆಯಲ್ಲ ಇದಕ್ಕೂ ನಂಬರ್ ಕೊಟ್ಟಿರ್ತಾರೆ. ಇಲ್ಲಿ ಅಬ್ಸರ್ವ್ ಮಾಡಿ ನೋಡಿ, J138 ಅಂತ ಕೊಟ್ಟಿದ್ದಾರೆ ನೋಡಿ, ಕಾಣಿಸ್ತಿದೆಯಾ ನೋಡಿ, J138 ಅಂತಿದೆ. ಇದನ್ನು ಅಷ್ಟೇ ಲೇಬಲ್ನ ನಾವು ನೀಟಾಗಿ ಇದನ್ನು ತೆಗೆದು ನೀಟಾಗಿ ಅದನ್ನು ಸ್ಟೋರ್ ಮಾಡಿಟ್ಟರೆ ನಮಗೆ ಇದೇ ರಾಯಲ್ ಬ್ಲೂ, ಇದು ರಾಯಲ್ ಬ್ಲೂ ಸುಮಾರು ರೇರ್ ಸಿಗೋದು. ಇಂಥ ಟೈಮಲ್ಲಿ ನಮಗಿದೇ ಬೇಕು ಅಂತಂದಾಗ ಈಗ ನಾವು 1-2 ಪೀಸ್ ತಂದಿರ್ತೀವಿ ನೋಡಿ, 2 ಪೀಸ್ ತಂದಿದ್ದೀನಿ, ರೆಡ್ಡಲ್ಲಿ ಒಂದು ತಂದಿದ್ದೀನಿ. ಅಕಸ್ಮಾತ್ ನಮಗೆ ಕಡಿಮೆ ಬಂತು, ಇದು ನಮಗೆ ವರ್ಕ್ ಮಾಡೋದಕ್ಕೆ ಸಾಕಾಗಲಿಲ್ಲ ಅಂತಾದಾಗ ನಾವು ಈ ನಂಬರ್ ಏನಿದೆಯಲ್ಲ ಇಲ್ಲಿ ನೋಡಿ, ನಂಬರ್ ಕೊಟ್ಟಿರ್ತಾರೆ, ಇಲ್ಲಿ ನೋಡಿದ್ರಲ್ಲಿ ತೋರಿಸಿದ್ನಲ್ಲ, ಈ ನಂಬರ್ ಕೊಟ್ಟಿರ್ತಾರೆ. ಇದನ್ನು ತಗೋ ಕೊಟ್ಟರೆ ಸೇಮ್ ಕಲರು ನಿಮಗೆ ಹೆಚ್ಚು ಕಡಿಮೆ ಇಲ್ಲದೆ ಸಿಗತ್ತೆ. ಇದಕ್ಕೋಸ್ಕರ ನೀವು ನೀಟಾಗಿ ಅದನ್ನು ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಇಷ್ಟು ಯಾವುದೇ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ, ನೀವು ವರ್ಕನ್ನು ಮಾಡ್ಬೋದು. ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಮತ್ತು ಈ ಲೇಬಲನ್ನು ಕಳ್ದಾಕ್ಬೇಡಿ, ನೀಟಾಗಿ ಅದನ್ನು ಎತ್ತಿಟ್ಕೊಳ್ಳಿ ಅಂತ ಹೇಳ್ತಾ ಇಷ್ಟು ನಿಮಗೆ ನಾನು ತೋರಿಸ್ಬೇಕಾಗಿದ್ದಂಥ ದಾರಗಳ್ದು ಏನಿದೆ ಅಲ್ಲ, ಇದು ಇಷ್ಟು ಟಿಪ್ಸನ್ನು ನಾನು ಇದು ಈಗ ಹೇಳ್ಕೊಟ್ಟಿದ್ದೀನಿ. ನೀವು ನೀಟಾಗಿ ಈ ದಾರಗಳನ್ನ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಜೊತೆಗೆ ಲೇಬಲ್ನೂ ಅಷ್ಟೇ ಕಳ್ಕೊಬಾರ್ದು ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ, ಮತ್ತು ಮೆಟೀರಿಯಲ್ಸ್ ಬೇಕು, ಯಾವ್ಯಾವೆಲ್ಲ ಮೆಟೀರಿಯಲ್ಸ್ ಬೇಕು ಅಂತ ಕೇಳ್ತಾ ಇದ್ದೀರಾ, ಅದನ್ನು ಮುಂದಿನ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ನಮ್ಮ ಎಲ್ಲ ವೀಡಿಯೋಸನ್ನು ಸಪೋರ್ಟ್ ಮಾಡ್ತಾಯಿರಿ, ಫಾಲೋ ಮಾಡ್ತಾಯಿರಿ. ಪ್ರತಿಯೊಂದು ವೀಡಿಯೋದಲ್ಲಿ ನಿಮಗೆ ಇದೇ ರೀತಿ ಇನ್ಫಾರ್ಮೇಟಿವ್ಸ್ ಎಲ್ಲ ನಿಮಗೆ ಟಿಪ್ಸ್ಗಳು ಸಿಗ್ತಾನೆ ಹೋಗುತ್ತೆ. ಈ ವಿಡಿಯೋದಲ್ಲಿ ನಿಮ್ಗೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. ಈ ವಿಡಿಯೋನ ಇಂಟ್ರೆಸ್ಟ್ ಇರುವಂಥ, ಆರಿ ವರ್ಕ್ ಬಗ್ಗೆ ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಆದಷ್ಟು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು friends. Thank you for watching.